ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಹುಸಿಯಾದ ಭರವಸೆ, ಈಗಲೂ ವಿಳಂಬ ಕಾಮಗಾರಿ, ಹಸಿರುಮಕ್ಕಿ ಸೇತುವೆ ಕಾಮಗಾರಿ ಮುಕ್ತಾಯ ಯಾವಾಗ? ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಹಸಿರುಮಕ್ಕಿ ಸೇತುವೆ ಕಾಮಗಾರಿ ಆರಂಭಗೊಂಡು ಏಳು ವರ್ಷಗಳು ಕಳೆದಾಯಿತು. ಆದರೆ ಸಂತ್ರಸ್ತ ಜನರ ಸಂಪರ್ಕ ಕನಸು ಮಾತ್ರ ನನಸಾಗುವ ದಿನ ಹತ್ತಿರ ಬರುವುದೇ ಇಲ್ಲ. ಶಾಸಕರು, ಸರ್ಕಾರ ಹೀಗೆ ಎರಡು ಬಾರಿ ಬದಲಾಯಿತು ಹೊರತು ಭರವಸೆ ಹಾಗೇ ಇದೆ. ಇದೀಗ ಇದುವರೆಗೆ ಅಲ್ಲಿಯ ಜನರು ನಂಬಿದ್ದ ಜನಪ್ರತಿನಿಧಿಗಳ ಭರವಸೆಯ ಮಾತು ಹುಸಿಯೇ ಎನ್ನುವ ಅನುಮಾನ ಕೂಡ ಕಾಡತೊಡಗಿದೆ. ಹೌದು, ಶರಾವತಿ ಹಿನ್ನೀರ ಸಾಗರ ಮತ್ತು ಹೊಸನಗರ ತಾಲೂಕು ಬೆಸೆಯುವ ಸೇತುವೆ ಹಸಿರುಮಕ್ಕಿ. ಆದರೆ ಅದರ ಪಾತ್ರ ಅತ್ಯಂತ ಮಹತ್ವದಿದೆ. ಸಾಗರ ಹೊಸನಗರ ಭಾಗದ ಜನರ ಸಂಪರ್ಕ ಹತ್ತಿರವಾಗಿಸುವುದು ಮಾತ್ರವಲ್ಲ, ದಕ್ಷಿಣ ಕನ್ನಡದ ಸಂಪರ್ಕ ಸೇತುವೂ ಹೌದು. ಪ್ರಸ್ತುತ ಲಾಂಚ್ ಪ್ರಯಾಣವೇ ಗತಿಯಾಗಿರುವ ಇಲ್ಲಿ ಮಳೆಗಾಲಕ್ಕೊಂದು ರೀತಿಯ ಸಮಸ್ಯೆ, ಬೇಸಿಗೆಯಲ್ಲಿ ಮತ್ತೊಂದು ರೀತಿಯ ಸಮಸ್ಯೆ. ಹಾಗಂತ ಈ ಸಮಸ್ಯೆಯನ್ನು ಸಂಪೆಕಟ್ಟೆ ನಿಟ್ಟೂರು ಭಾಗದ ಜನರು ಅನುಭವಿಸುತ್ತಾ ಏಳು ದಶಕಗಳೇ ಕಳೆದು ಹೋಗಿದೆ. ಹಿಂದೆ ಕಾಂಗ್ರೆಸ್ ರಾಜ್ಯ ಸರ್ಕಾರದಲ್ಲಿ ಹಿರಿಯ ಮುತ್ಸದ್ದಿ ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪನವರು ಕಂದಾಯ ಸಚಿವರಾಗಿದ್ದಾಗ ಸುಮಾರು ತೊಂಬತ್ತು ಕೋಟಿ ವೆಚ್ಚದಲ್ಲಿ ಹಸಿರುಮುಕ್ಕಿಗೊಂದು ಸೇತುವೆ ನಿರ್ಮಾಣಕ್ಕೆ ಅನುದಾನ ಮಂಜೂರು ಮಾಡಿಸಿದರು. ಅವರ ಅವಧಿಯಲ್ಲಿಯೇ ಅದು ಶಂಕುಸ್ಥಾಪನೆಗೊಂಡು ಕಾಮಗಾರಿ ಆರಂಭವೂ ಆಯಿತು. ಆದರೆ ಗುತ್ತಿಗೆದಾರರ ವಿಳಂಬ ನೀತಿಯಿಂದ ಸೇತುವೆ ಕಾಮಗಾರಿ ಆರಂಭಗೊಂಡರೂ ವೇಗ ಪಡೆದುಕೊಳ್ಳಲಿಲ್ಲ ಮತ್ತು ಅದೇ ವರ್ಷ ವಿಧಾನಸಭೆಯ ಚುನಾವಣೆ ಕೂಡ ನಡೆಯಿತು. ಎರಡ್ ಸಾವಿರದ ಹದಿನೆಂಟರ ಮೇ ತಿಂಗಳ ಹೊತ್ತಿಗೆ ಕ್ಷೇತ್ರದ ಅಧಿಕಾರವೂ ಬದಲಾಯಿತು. ಕಾಗೋಡು ತಿಮ್ಮಪ್ಪನವರ ಜಾಗಕ್ಕೆ ಹರತಾಳು ಹಾಲಪ್ಪನವರು ಆಯ್ಕೆಯಾದರು. ಆದರೆ ಕಾಮಗಾರಿಯಲ್ಲಿ ಗುತ್ತಿಗೆದಾರನ ಆಮೆಗತಿಯ ನಡೆ ಮಾತ್ರ ಬದಲಾಗಲಿಲ್ಲ. ಈ ನಡುವೆ ಯೋಜನೆಯ ತಾಂತ್ರಿಕ ದೋಷ ವಿಳಂಬಕ್ಕೆ ಕಾರಣ ಎನ್ನುವ ಮಾತು ಕೂಡ ಬಂತು. ಮಾಹಿತಿ ಪ್ರಕಾರ ಮತ್ತೆ ಆ ಅವಧಿಯ ಸರ್ಕಾರದಿಂದಲೂ ಹೆಚ್ಚುವರಿ ಹನ್ನೊಂದು ಕೋಟಿಯಷ್ಟು ಹಣ ಮಂಜೂರಾಗಿತ್ತು ಎನ್ನಲಾಯಿತು. ಆದರೂ ಪರಿಸ್ಥಿತಿ ಬದಲಾಗಲಿಲ್ಲ. ಇದೇ ಕಾರಣಕ್ಕೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಂದಿನ ಸರ್ಕಾರ ಮತ್ತು ಕ್ಷೇತ್ರದ ಶಾಸಕರ ಸೇತುವೆ ಕುರಿತ ವಿಳಂಬ ಧೋರಣೆಯನ್ನು ವಿರೋಧಿಸಿ ಬೇಳೂರು ಗೋಪಾಲಕೃಷ್ಣವರ ನೇತೃತ್ವದಲ್ಲಿ ಪಾದಯಾತ್ರೆ ಪ್ರತಿಭಟನೆ ಕೂಡ ನಡೆಸಲಾಗಿತ್ತು. ಮತ್ತೆ ವಿಧಾನಸಭಾ ಚುನಾವಣೆ ಬಂತು. ಈ ಬಾರಿ ಹರತಾಳು ಹಾಲಪ್ಪನವರ ಜಾಗಕ್ಕೆ ಬೇಳೂರು ಗೋಪಾಲಕೃಷ್ಣವರು ಶಾಸಕರಾಗಿ ಆಯ್ಕೆಯಾದರು. ಮಾತ್ರವಲ್ಲ, ಆರಂಭದಲ್ಲಿ ಸೇತುವೆ ಕಾಮಗಾರಿಯತ್ತ ಗಮನ ಹರಿಸಿರುವುದಲ್ಲದೆ ವಿಶೇಷ ಸಭೆ ಕೂಡ ನಡೆಸಿದ್ದರು. ಇದರ ಪರಿಣಾಮ ಗುತ್ತಿಗೆದಾರ ಕಾಮಗಾರಿ ಸ್ಥಳಕ್ಕೆ ಹೊಸ ಯಂತ್ರಗಳನ್ನು ತರಿಸಿ ಕಾಮಗಾರಿಯ ವೇಗ ಹೆಚ್ಚಿಸಿದ್ದಾರೆ ಎಂಬ ಸುದ್ದಿಯೊಂದಿಗೆ ಸೇತುವೆ ಕಾಮಗಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಹೊತ್ತಿಗೆ ಮುಗಿದು ಉದ್ಘಾಟನೆಗೊಳ್ಳಲಿದೆ ಎನ್ನುವ ವಿಷಯವೂ ಪ್ರಕಟವಾಯಿತು. ಜನತೆಯೂ ಸಂತಸಪಟ್ಟಿದ್ದು ಆಯಿತು. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನರ ಕತೆ ಹಾಗಿರಲಿ, ಎರಡ್ ಸಾವಿರದ ಇಪ್ಪತ್ತೈದರ ಜೂನ್ ಬಂದರೂ ಇನ್ನೂ ಅರ್ಧಂಬರ್ಧ ಕಾಮಗಾರಿ ಹಾಗೆಯೇ ಕುಂಟುತ್ತಾ ತೆವಳುತ್ತಾ ಸಾಗುತ್ತಿದೆ. ಪ್ರಸ್ತುತ ಜನಪ್ರತಿನಿಧಿಗಳು ಮತ್ತು ಜನರು ಯಾರು ಕೂಡ ಅದರ ಪ್ರಸ್ತಾಪ ಮಾಡಿದರೆ ಪ್ರಯೋಜನವಿಲ್ಲ ಎನ್ನುವ ಸ್ಥಿತಿಯಲ್ಲಿ ಮಾತನಾಡುತ್ತಿಲ್ಲ. ಇನ್ನು ವಿರೋಧ ಪಕ್ಷಕ್ಕೆ ಈ ಕುರಿತು ಮಾತನಾಡುವುದಕ್ಕೆ ಸಮಯವಿಲ್ಲದ ರೀತಿಯಲ್ಲಿದ್ದಾರೆ.
ಈ ಸೇತುವೆ ನಿರ್ಮಾಣದ ಈ ಅವಧಿಯಲ್ಲಿ ಕಾಂಗ್ರೆಸ್, ಬಿಜೆಪಿ ಹೀಗೆ ಎರಡೂ ಸರ್ಕಾರ ಆಡಳಿತ ಮಾಡಿದ್ದಾಗಿದೆ. ನಡುವೆ ಸಮ್ಮಿಶ್ರ ಸರ್ಕಾರವೂ ಇತ್ತು. ಆದರೆ ಕಾಮಗಾರಿ ವಿಳಂಬದ ನಿಜವಾದ ಕಾರಣವೇನೆನ್ನುವುದಕ್ಕೆ ಇದುವರೆಗೆ ಉತ್ತರ ಸಿಕ್ಕಿಲ್ಲ. ಹನ್ನೆರಡು ಸಂವತ್ಸರಗಳ ಸುದೀರ್ಘ ದಾಖಲೆ ಮಾಡಿದ ಪಟಗುಪ್ಪ ಸೇತುವೆಯ ದಾಖಲೆ ಮುರಿಯುವ ಉದ್ದೇಶ ಇರಬಹುದೇ ಎಂಬ ಜನರ ಮಾತು ಈಗ ನಿಜ ಎನಿಸುತ್ತಿದೆ. ಆಗ ಅವರ ಮೇಲೆ ಇವರು, ಈಗ ಇವರ ಮೇಲೆ ಅವರು, ಹೀಗೆ ಆರೋಪಿಸುವುದು ಮಾತ್ರ. ಇದರಿಂದ ಜನರಿಗೆ ಯಾವ ಅನುಕೂಲವೂ ಆಗಿಲ್ಲ. ಇನ್ನಾದರೂ ಈ ಯಕ್ಷ ಪ್ರಶ್ನೆಗೆ ಸಂಬಂಧಪಟ್ಟವರು ಉತ್ತರ ಕಂಡುಹಿಡಿದು ಶೀಘ್ರ ಸೇತುವೆ ಕಾಮಗಾರಿ ಪೂರೈಸುವುದಕ್ಕೆ ಆದ್ಯತೆ ನೀಡಬೇಕಿದೆ. ನಮಸ್ಕಾರ.